ಗ್ಯಾಸ್ ಟ್ರಬಲ್ ಸರ್ವ ರೋಗಕ್ಕೆ ಟೋಲ್ಗೇಟ್ ಇದ್ದ ಹಾಗೆ. ಆರೋಗ್ಯ ಹಾಳಾಗಿ ದೀರ್ಘಕಾಲ ರೋಗ ಬರೋದಕ್ಕೆ ಇದೇ ಮೂಲ ಕಾರಣ.
ಸಮಯಕ್ಕೆ ಊಟ ಮಾಡದೇ ಇರೋದು, ಸಮಯ ಇಲ್ಲ ಅಂತ ಹೇಳಿ ಹೊರಗಡೆ ಸಿಗೋ ಆಯಿಲಿ ಫುಡ್ಡನ್ನ ತಿನ್ನೋದು, ಹೆಚ್ಚಾಗಿ ಸಿಗರೆಟ್ ಸೇದೋದು, ಮದ್ಯ ಸೇವನೆ, ಸ್ಟ್ರೆಸ್ಸಿಂದಾಗಿ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಉಂಟಾಗತ್ತೆ. ಇದರಿಂದಾಗಿ ಹೊಟ್ಟೆಯಲ್ಲಿ ಹುಣ್ಣು, ಅಜೀರ್ಣ, ಎದೆ ಉರಿ, ಮಲಬದ್ಧತೆ, ಹೊಟ್ಟೆ ನೋವು, ಎದೆ ನೋವು ಇದರ ಲಕ್ಷಣಗಳು. ಇದರಿಂದಾಗಿ ಉಬ್ಬಿದ ರಕ್ತನಾಳಗಳು, ಮಾನಸಿಕ ಒತ್ತಡ, ಸ್ಥೂಲಕಾಯ ಉಂಟಾಗುತ್ತದೆ. ಇಷ್ಟವಾದದನ್ನ ತಿನ್ನಕ್ಕಾಗಲ್ಲ, ಅನ್ಕೊಂಡದನ್ನ ಮಾಡಕ್ಕಾಗಲ್ಲ, ಆಲಸ್ಯ, ಅಶಾಂತಿ. ನಿರ್ಲಕ್ಷ್ಯ ಮಾಡಿದರೆ ಹೊಟ್ಟೆಯಲ್ಲಿ ಹುಣ್ಣು ಮತ್ತು ಲಿವರ್ ಸಮಸ್ಯೆಯಿಂದಾಗಿ ಹೃದಯಾಘಾತವಾಗುವ ಸಂಭವ ಕೂಡ ಇದೆ. ಇದರಿಂದಾಗಿ ನಿಮ್ಮ ಮನೆಯಲ್ಲೇ ಸಂಕಟಗಳ ಸರಮಾಲೆ. ಹಾಗಿದ್ರೆ ಇದಕ್ಕೆ ಪರಿಹಾರ ಇಲ್ವಾ? ಇದೆ. ಭಾರತ ದೇಶ ಆಯುರ್ವೇದಕ್ಕೆ ತವರು ಮನೆ, ಅನೇಕ ಗಿಡಮೂಲಿಕೆಗಳಿಗೆ ಆಸ್ಥಾನ, ಋಷಿಗಳ ಅನೇಕ ವರ್ಷಗಳ ಅನ್ವೇಷಣೆಯ ಒಂದು ಅದ್ಭುತ ಪ್ರಾಚೀನ ಆಯುರ್ವೇದಿಕ್ ಗ್ರಂಥಗಳನ್ನ ಅನ್ವೇಷಿಸಿ ಶ್ರಮದಿಂದ ಶ್ರದ್ಧತೆಯಿಂದ ತಯಾರು ಮಾಡಿದಂತ ಔಷಧ ಸಂಪೂರ್ಣ ಆರೋಗ್ಯ. ಸಂಪೂರ್ಣ ಆರೋಗ್ಯ ನಿಮ್ಮೊಂದಿಗಿದ್ದರೆ ನಿಮಗೆ ಚಿಂತೆಯೇ ಇರುವುದಿಲ್ಲ. ಮತ್ತೆ ತಡ ಯಾಕೆ? ತಕ್ಷಣವೇ ನಿಮ್ಮ ಫೋನ್ ತಗೊಂಡು ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ, ಸಂಪೂರ್ಣ ಆರೋಗ್ಯವನ್ನು ಆರ್ಡರ್ ಮಾಡಿ.